Mysore Sandal.
Here's my favorite soap, the one and only soap that gives confidence in this competitive world, Mysore Sandal Soap.
ನೂರಾರು ಸಿನಿಮಾಗಳಿಗೆ ಪ್ರಚಾರಕರ್ತರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ಆಟೋ ನಾಗರಾಜ್ ನಾಯಕನಾಗಿ ಬಡ್ತಿಯನ್ನ ಪಡೆದಿರುವ ಈ ಪಾದ ಪುಣ್ಯಪಾದ ಎಂಬ ಸಿನಿಮಾ ಲಾಂಚ್ ಆಗಿದೆ. ದಾರಿ ಯಾವುದಯ್ಯ ವೈಕುಂಠಕ್ಕೆ, ಬ್ರಹ್ಮಕಮಲ, ತಾರಿಣಿ ಸೇರಿದಂತೆ ಹಲವು ವಿಭಿನ್ನ ಸಿನಿಮಾ ನಿರ್ದೇಶನ ಮಾಡಿ ಗಮನವನ್ನ ಸೆಳೆದಿರುವಂತಹ ಸಿದ್ದು ಪೂರ್ಣಚಂದ್ರ ಅವರು ಈ ಸಿನಿಮಾ ನಿರ್ದೇಶಿಸಿದ್ದು, ಚಿತ್ರದ ಮೊದಲ ಪೋಸ್ಟರ್ ಹೊರಬಿದ್ದಿದೆ. ರಶ್ಮಿ, ಚೈತ್ರ, ಪ್ರಮೀಳಾ ಸುಬ್ರಹ್ಮಣ್ಯ, ಮನೋಜ್, ಹರೀಶ್ ಕುಂದೂರು, ಬೇಬಿ ದಿರಿ, ಪವಿತ್ರ, ಬಾಲರಾಜ್ವಾಡಿ, ರೋಹಿಣಿ, ಶಂಕರ ಭಟ್, ಪ್ರೀತಿ, ಮೀಸೆಮೂರ್ತಿ ಇನ್ನು ಮುಂತಾದವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ಚಿತ್ರದ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿ ಹೊಸಬರನ್ನ ಪ್ರೋತ್ಸಾಹಿಸುವುದು ಮತ್ತು ಅರ್ಥಪೂರ್ಣ ಸಂದೇಶಗಳೊಂದಿಗೆ ಚಲನಚಿತ್ರಗಳನ್ನ ಪ್ರಚಾರ ಮಾಡುವುದು ಅಗ ಅತ್ಯಗತ್ಯವಿದೆ. ಚಿತ್ರತಂಡಕ್ಕೆ ಅಭಿನಂದನೆಗಳು ಎಂದು ಶ್ರೀ ಮುರಳಿ ಹೇಳಿದರು. ಆನೆಕಾಲು ರೋಗಿಯ ಕತೆ ಹೊಂದಿರುವಂತಹ ಈ ಸಿನಿಮಾದ ಉದ್ದೇಶ ಹಾಗೂ ಥೀಮ್ ಅನ್ನ ಶ್ಲಾಘಿಸಿದ್ರು. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯ ಕಾಯಿಲೆಗಳು ಬರುತ್ತೆ. ರೋಗ ಬಂದಾಗ ರೋಗಕ್ಕಿಂತ ಹೆಚ್ಚು ಮಾನಸಿಕ ಯಾತನೆಯೇ ಜಾಸ್ತಿ ಆಗಿರುತ್ತೆ. ಯಾವುದೇ ರೋಗ ಬಂದ್ರೂ ಕೂಡ ನಾವು ಎದೆಗುಂದದೇನೆ ತಾಳ್ಮೆಯಿಂದ ಎದುರಿಸಬೇಕು ಎನ್ನುವುದನ್ನ ಸಾರುವ ಚಿತ್ರವೇ ಈ ಪಾದ ಪುಣ್ಯಪಾದ. ಆನೆಕಾಲು ರೋಗ ಮಾತ್ರ ಅಲ್ಲ, ಯಾವುದೇ ರೀತಿಯ ರೋಗ ಬಂದಿರುವ ವ್ಯಕ್ತಿಯನ್ನ ಯಾವ ರೀತಿ ಪ್ರೀತಿಯಿಂದ ನೋಡ್ಕೊಳ್ಬೇಕು, ಯಾವ ರೀತಿ ಸಾಂತ್ವನವನ್ನ ಹೇಳಬೇಕು ಅನ್ನೋ ಸಂದೇಶವನ್ನ ಈ ಸಿನಿಮಾ ಮೂಲಕ ಸಾರುವ ಪ್ರಯತ್ನವನ್ನ ನಿರ್ದೇಶಕರು ಮಾಡಿದ್ದಾರೆ. ಪೂರ್ಣಚಂದ್ರ ಫಿಲ್ಮ್ಸ್ ಲಾಂಛನದಲ್ಲಿ ಮೂಡಿ ಬರ್ತಾ ಇರುವಂತಹ ಈ ಚಿತ್ರಕ್ಕೆ ಸಿದ್ದು ಪೂರ್ಣಚಂದ್ರ ಅವರದ್ದೇ ಕತೆ, ಚಿತ್ರಕತೆ, ಸಂಭಾಷಣೆ ಹಾಗೂ ನಿರ್ದೇಶನ, ಅನಂತ ಆರ್ಯನ್ ಸಂಗೀತ ಮತ್ತು ಹಿನ್ನೆಲೆ ಸಂಗೀತ, ರಾಜು ಹೆಮ್ಮಿಗೆಪುರ ಛಾಯಾಗ್ರಹಣ, ನಾಗರತ್ನ ಅವರ ವಸ್ತ್ರ ವಿನ್ಯಾಸ, ಶ್ರೀರಾಮ್ ಅವರ ಧ್ವನಿ ವಿನ್ಯಾಸವಿದೆ. ಸಿನಿಮಾಗೆ ಈಗಾಗಲೇ ಸೆನ್ಸಾರ್ ಮಂಡಳಿಯಿಂದ you certificate ಸಿಕ್ಕಿದೆ.
Mysore Sandal.
Here's my favorite soap, the one and only soap that gives confidence in this competitive world, Mysore Sandal Soap.